Hi, welcome back to my YouTube channel. ಎಲ್ಲರಿಗೂ welcome ನೋಡ್ರಿ. Welcome back to my YouTube channel. ಎಲ್ಲರಿಗೂ ಮತ್ತೆ ಒಂದ್ಸಲ ಹೇಳ್ತೀನಿ ನೋಡಿ. ಸುಮಾರು ದಿನ ಆಯಿತು ನಾನು ನನ್ನ ಅಂಗಡಿಯಲ್ಲಿ ವಿಡಿಯೋ ಮಾಡಿ, ಹಾಗೆ ನನ್ನ ಮೋಟಿವೇಶನ್ ವಿಡಿಯೋ ಮಾಡಿ ಸುಮಾರು ದಿನ ಆಯಿತು. ಇವತ್ತು ಸ್ಟಾರ್ಟ್ ಮಾಡಿದ್ದೇನೆ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಹೀಟ್ ಆದಂಗಾಗಿ, ಜ್ವರ ಬಂದು ಬಾಯೆಲ್ಲ ಉರ್ಬಕ್ಕೆದ್ದಂಗಾಗಿ ನಾನು ವಿಡಿಯೋ ಸ್ಟಾಕ್ ಇದಾವೆ, ಆದರೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಪದೇ ಪದೇ ಇದು ಬಾಯಿ ನೋವು ಬರ್ತಾಯಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿಲ್ಲ. ಇನ್ಮೇಲಿಂದ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಯಾವುದೇ ಒಂದು ಕಾರಣಕ್ಕೆ ನನ್ನ ವಿಡಿಯೋ ನಿಮಗೆ ಮೋಟಿವೇಶನ್ ಆಗಿ ವಿಡಿಯೋ, ಇದು ಮೋಟಿವೇಶನ್ ವಿಡಿಯೋ ಐತಿ. ಯಾವುದೇ ಒಂದು ಕಾರಣಕ್ಕೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬರ್ರಿ, ಇವತ್ತಿನ ಟಾಪಿಕ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಮತ್ತು ಯಾರಿಗಾದರೂ ನನ್ನ ಕಷ್ಟನ ಸ್ವಲ್ಪ ದೂರ ಮಾಡಬೇಕು, ಇವರಿಗೆ ಹೆಲ್ಪ್ ಮಾಡಬೇಕು ಅನ್ನುವಂಥ ಮೈಂಡಲ್ಲಿ ಇಟ್ಕೊಂಡಿದ್ರಂದ್ರೆ 59 ರೂಪಾಯಿ ಮೆಂಬರ್ಶಿಪ್ ಐತಿ. ಆ ಮೆಂಬರ್ಶಿಪ್ ತೊಗೊಂಡು ನನಗೆ ಬೇಗ ಡಾಲರ್ ಜಮಾ ಆಗಬೇಕಂತ ನಿಮ್ಮ ಅನಿಸಿಕೆ ಇದ್ರೆ 59 ರೂಪಾಯಿ ಡಾಲರ್, 59 ರೂಪಾಯಿ ಮೆಂಬರ್ಶಿಪ್ ತೊಗೊಂಡು ಜಾಯಿನ್ ಆಗಿ ನನಗೆ ಸಪೋರ್ಟ್ ಮಾಡಿ. ಅದು ಕೂಡ ನಿಮಗೆ ಕೇಳ್ಕೊತೀನಿ. ಯಾಕಂದರೆ ನಾನು 2 ವರ್ಷ ಆಗಕ್ಕೆ ಬಂತು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಬರೀ $3 ಕಂಪ್ಲೀಟ್ ಆಗ್ಯಾವೆ. $3 ಕಂಪ್ಲೀಟ್ ಆಗಬೇಕಾದ್ರೆ ಒಂದು ತಿಂಗಳಿಗೆ $1 ಕಂಪ್ಲೀಟ್ ಆಗ್ತಾಯಿದೆ. ಅದಕ್ಕೋಸ್ಕರ ನೋಡಿ, ನೀವೇನಾದರೂ ಮೆಂಬರ್ಶಿಪ್ ತೊಗೊಂಡ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ, ಬೇಗ ಬೇಗ ಡಾಲರ್ ಜಮಾ ಆಗ್ತೈತೆ ಅನ್ನೋದು ನಂದ ಕಲ್ಪನೆ. ಬಟ್ ಆದರೆ ಇದರಿಂದ ನಿಮಗೆ ಲಾಸ್ ಅಂತೂ ಜಾಸ್ತಿ ಆಗಲ್ಲ, ಬರೀ 59 ರೂಪಾಯಿ ಎಲ್ಲಾದರೂ ಕಳಿತೀರಾ, ಅದಕ್ಕೋಸ್ಕರ ಹೇಳೋದು ನೋಡಿ. ಬರೀ ಇವತ್ತು ನಮ್ಮ ಮೋಟಿವೇಶನ್ ಐತಿ, ಮಕ್ಕಳು ನೋಡ್ಬೋದು, ವಯಸ್ಸಾದವರು ನೋಡ್ಬೋದು, ಮತ್ತು ಎಲ್ಲರೂ ನೋಡ್ಬೋದು, ಎಲ್ಲರೂ ಕುಡಿಯುವಂಥ ಐಟಮ್ ಐತಿ. ಇದರಿಂದ ಯಾರಿಗೆಲ್ಲ ಎಫೆಕ್ಟ್ ಐತಿ, ಯಾರಿಗೆಲ್ಲ ಎನರ್ಜಿ ಐತಿ, ಹಾಗೆ ಇದನ್ನು ಯಾರು ಕುಡಿಬೇಕು ಯಾರು ಕುಡಿಯಂಗಿಲ್ಲ ಅನ್ನೋದು ನಾನು ಒಂದು ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ಅದ್ರ ಬಗ್ಗೆ ನಿಮ್ಮ ಜೊತೆ ನಿಮ್ಗೆ ಶೇರ್ ಮಾಡಾಕತ್ತೀನಿ. ಅದಕ್ಕೆ ಯಾರು ಕುಡಿಬೇಕು ಯಾರು ಕುಡಿಬಾರ್ದು, ಮತ್ತು ಇದನ್ನು ಕುಡಿಯೋದ್ರಿಂದ ಏನು ಎನರ್ಜಿ ಬರ್ತೈತಿ, ಹಾಗೆ ಇದನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಎಫೆಕ್ಟ್ ಐತಿ, ಮತ್ತು ಇದರಿಂದ ಅಮೌಂಟು ಜಾಸ್ತಿ ಎಷ್ಟು ಕಳ್ಕೊತೀರಾ. ಮಕ್ಕಳು ನೋಡಿ ಎಜುಕೇಷನ್ಗೋಸ್ಕರ ತಂದೆ ತಾಯಿ ಏನೋ ದುಡ್ಡು ಕೊಟ್ಟು ಸ್ಕೂಲಿಗೆ ಕಾಲೇಜಿಗೆ ಕಳ್ಸಿರ್ತಾರೆ. ನಮ್ಮ ಮಕ್ಳು ಏನು ಮಾಡ್ತಾ ಇರ್ತಾವ, ನನ್ನ ಬಿಸ್ನೆಸ್ ಐತೆ ಬಿಸ್ನೆಸ್ ಮಾಡ್ತೀವು ಅಂದ್ರೆ ನನ್ನ ಬಿಸ್ನೆಸ್ ಅಷ್ಟೇ ನಾನು ನೋಡ್ಕೋಬಾರ್ದು, ಇನ್ನೊಬ್ರಿಗೆ ಅದರಿಂದ ಎಷ್ಟು ನಷ್ಟ ಆಗ್ತೈತೆ ಅನ್ನೋದು ಕೂಡ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ನೋಡಿ ನಾನು ಬಿಸ್ನೆಸ್ ಮಾಡೋದು ನನ್ನ ಹೊಟ್ಟೆಪಾಡಿಗೋಸ್ಕರ, ಎಲ್ಲರೂ ಕೂಡ ಮಾಡೋದು ಅದಕ್ಕೋಸ್ಕರ. ಆದರೆ ಕರೆ ಮಕ್ಕಳು ಏನು ಮಾಡ್ತಾರೆ, ನಿಮಗೆ ಅವಶ್ಯಕತೆ ಇದ್ದರೆ ಮಾತ್ರ ಅದನ್ನು ಯೂಸ್ ಮಾಡ್ಕೋಬೇಕು. ಏನಾದರೂ ತಂದೆ ತಾಯಿ ಅಮೌಂಟ್ ಕೊಟ್ಟಾಗ ಏನು ಮಾಡ್ತಾವ್ರಿ ಮಕ್ಕಳು, ನನಗೆ 2 ಮಕ್ಳು ಅದಾವಂದ್ರೆ ನಾನು ಒಬ್ಬಳು ಎರಡು ಮಕ್ಕಳ ತಾಯಿಯಾಗಿ ಅದೀನಿ ಅಂದ್ಕೊಂಡು ಅದೀನಲ್ವ, ನನಗೆ ಅರ್ಥ ಆಗತ್ತೆ ಮಕ್ಕಳ ಎಜುಕೇಷನ್ ಬಗ್ಗೆ ಎಷ್ಟು ಕಷ್ಟಪಟ್ಟು ಸ್ಕೂಲಿಗೆ ಕಾಲೇಜ್ಗೆ ಕಳ್ಸಿರ್ತಾರೆ ತಂದೆ ತಾಯಿಯಾದವರು. ಆ ಮಕ್ಕಳು ಯಾವುದಾದ್ರೂ ಹೆಲ್ಪ್ ಆಗಲಿ ಅಂತ ಒಂದು ಸ್ವಲ್ಪ ಅಮೌಂಟು ಜಾಸ್ತಿ ಕೊಟ್ಟಿರ್ತೀವಿ ನಾವು. ನಮ್ಮ ಮಕ್ಕಳು ಮಾಡ್ತಿರ್ಬೋದು ರೀ, ಯಾಕಂದ್ರೆ ಎಲ್ಲರೂ ಮಕ್ಕಳಂದ್ರೆ ಒಂದೇ ಮಕ್ಕಳು ಮಾಡ್ತಾ ಇರ್ತಾವೆ. ಆದರೆ ಮಕ್ಕಳು ನನ್ನ ವಿಡಿಯೋ ನೋಡ್ತಿರ್ತಾರೆ, ಒಬ್ಬರು ಸಣ್ಣ ಸಣ್ಣ ಮಕ್ಕಳು ನೋಡ್ತಾರೆ, ಅವರಿಗೆ ಮೋಟಿವೇಶನ್ ಆಕತ್ತೆ ನೋಡಿ. ನಿಮ್ಮ ತಾಯಿ ತಂದೆ ಕಷ್ಟಪಟ್ಟು ಅಮೌಂಟ್ ಕೂಡಿಟ್ಟು ನಿಮ್ಮ ಸ್ಕೂಲು ಕಾಲೇಜ್ ಕಳಿಸ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಿರ್ತಾರೆ, ಅದನ್ನು ನೀವು ನೋಡ್ಕೋಬೇಕು. ಏನಪ್ಪ ಅಂದರೆ ಇವತ್ತಿನ ಟಾಪಿಕ್ ನಿಮ್ಮ ಜೊತೆ ಹಂಚ್ಕೋತೀನಿ ನೋಡಿ. ಯಾಕಂದ್ರೆ ಮಕ್ಕಳು ತುಂಬಾ ಊಟ ಮಾಡೋಂಗಿಲ್ಲ, ಜಾಸ್ತಿ ಮನೇಲಿ ಊಟ ಮಾಡೋಂಗಿಲ್ಲ, ನೀರು ಕುಡಿಯೋಂಗಿಲ್ಲ, ಮತ್ತು ಹಣ್ಣು ಹಂಪಲು ತಿನ್ನೋಂಗಿಲ್ಲ. ಯಾಕಂದ್ರೆ ಅವರಿಗೆ ಹೊರಗಡೆ ತಿನ್ನೋದೇ ಜಾಸ್ತಿ, ಮನೆ ಒಳಗಡೆ ಕಾಯಿಪಲ್ಲೆ ಈ ಥರ ಅಡುಗೆ ಏನಾದರೂ ಮಾಡಿ ಜಾಸ್ತಿ ತಿನ್ನೋಂಗಿಲ್ಲ. ಅಂದರೆ ಯಾಕೆ ಏನು ಕಾರಣ ಇರ್ಬೋದು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಬರ್ರಿ ಇವತ್ತು ತೋರಿಸ್ತೀನಿ ಯಾವ ಕಾರಣ ಐತಂತ ನೋಡಿ. ಯಾವ ಕಾರಣ ಅಂದರೆ, ನಾವು ನನ್ನ ಬಿಸ್ನೆಸ್ ಐತೆ ಅಂತ ಅಂದ್ಕೊಂಡು ನನ್ನ ಬಿಸ್ನೆಸ್ನ ನಾನೆಂದು ಲಾಸ್ ಮಾಡ್ಕೊಳಂಗಿಲ್ಲ. ಬಿಸ್ನೆಸ್ ಮಾಡೋರನ್ನೇ ಈ ಥರ ನೀವು ವಿಡಿಯೋ ಮಾಡಿ ಹಾಕಿದ್ರೆ ನಾವು ಏನು ಮಾಡ್ಬೇಕ್ರಿ ಅಂತ ನೀವು ತಪ್ಪು ಅರ್ಥ ಮಾಡ್ಕೋತಿರ್ಬೋದು. ಯಾಕಂದರೆ ನಾನು ಬಿಸ್ನೆಸ್ ಅಷ್ಟೇ ನೋಡೋಂಗಿಲ್ಲ, ಎಲ್ಲರ ಮಕ್ಕಳ ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿರ್ತೈತಿ. ಅದಕ್ಕೋಸ್ಕರ ನೋಡಿ ಈ ಥರ ಐಟಮ್ಗಳು ಎಲ್ಲವೂ ಐಟಮ್ಗಳನ್ನ ನೀವು ಸೇವನೆ ಮಾಡ್ತಾ ಇದ್ದರೆ ಇದರಲ್ಲಿ ಯಾವ ಐಟಮ್ನ ಸೇವನೆ ಮಾಡಬೇಕು, ಯಾರು ಎಷ್ಟು ಏಜ್ನವ್ರು ಮಾಡಬೇಕು, ಎಷ್ಟು ಏಜ್ನವ್ರು ಬಿಡಬೇಕು ಇದನ್ನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡಿ. ನೋಡಿ, ಫಸ್ಟ್ ಬಂದುಬಿಟ್ಟು ಇದು ಮ್ಯಾಂಗೋ ರೀ, ಮ್ಯಾಂಗೋ ಟೆಟ್ರಾ ಪ್ಯಾಕೆಟ್ ಅಂತಾರೆ ಇದಕ್ಕೆ, ಟೆಟ್ರಾ. ಇದನ್ನು ಕುಡಿಬೋದು, ಎಲ್ಲರೂ ಕುಡಿಬೋದು, ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರು ವಯಸ್ಸಾದವ್ರು ಕೂಡ ಕುಡಿಬೋದು. ರೇಟು ಕಡಿಮೆ, ಇದು ಆರೋಗ್ಯಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಮ್ಯಾಂಗೋ ಅಂದರೆ ಮಾವಿನ ಹಣ್ಣು. ಮಾವಿನ ಹಣ್ಣು ಯಾವ ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ. ಇದು 12 ತಿಂಗಳು, ನಮ್ಮ 12 ತಿಂಗಳು ಸೀಸನ್ ಸಿಗುತ್ತೈತ್ರಿ. ಜ್ಯೂಸ್ ಮಾಡಿ ಈ ಥರ ಎಲ್ಲ ಮಾರ್ಕೆಟಿಂಗ್ ಸಿಗ್ತಾ ಇದೆ. ಹಣ್ಣಾದ್ರೆ ಒಂದು 3 ತಿಂಗಳು ಅಥವಾ 2 ತಿಂಗಳಲ್ಲಿ ಹಣ್ಣು ಖಾಲಿ ಆಗ್ತೈತೆ ಅಂದ್ಕೊಂಡು ಈ ಥರ ಎನರ್ಜಿ ಡ್ರಿಂಕ್ಸ್ನ ಮಾಡಿ, ಎನರ್ಜಿ ಜ್ಯೂಸ್ನ ಮಾಡಿದ್ದಾರೆ. ಇದು ಕುಡಿಬೋದು ರೀ. ಇದನ್ನು ಯಾರು ಬೇಕಾದವ್ರು ಕುಡಿದ್ರೆ ಏನೂ ಎಫೆಕ್ಟ್ ಆಗಂಗಿಲ್ಲ. ಮತ್ತು ಇದು ನೋಡಿ ಲಿಂಬು ಜ್ಯೂಸು, ಇದು ಕೂಡ ಆರೋಗ್ಯಕ್ಕೆ ತುಂಬಾ ಇಂಪಾರ್ಟೆಂಟ್ ಐತಿ. ಇದನ್ನು ಕುಡಿಯೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಯಾವುದೇ ಲಾಸ್ ಕೂಡ ಆಗಲ್ಲ. ಇದ್ರ ರೇಟ್ ಬಂದುಬಿಟ್ಟು ತುಂಬಾ ಕಡಿಮೆ, 10 ರೂಪಾಯಲ್ಲಿ ಸಿಗುತ್ತೆ ಕೂಡ. ಇದು ಎಷ್ಟು ಆರೋಗ್ಯಕ್ಕೆ ಇಂಪಾರ್ಟೆಂಟ್. ನಾವು ನಮ್ಮ ಮನೆಯಲ್ಲಿ ಸರ್ಬತ್ತು ಮಾಡಬೇಕಾಗ್ತೈತೆ ರೀ. ಲಿಂಬೆಹಣ್ಣು ತರಬೇಕಾದ್ರೆ 5 ರೂಪಾಯಿಗೆ ಒಂದು ಲಿಂಬೆಹಣ್ಣು, ಅದರಿಂದ ಸಕ್ಕರೆ ಮತ್ತು ಏಲಕ್ಕಿ ಮತ್ತು ತಣ್ಣನು ನೀರು ಬೇಕು ರೀ ಇದನ್ನು ಜ್ಯೂಸ್ ಮಾಡಬೇಕಾದ್ರೆ. ಬೇಸಿಗೆ ಕಾಲದಲ್ಲಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ. ಇದೊಂದು 10 ರೂಪಾಯಿ ತೊಗೊಂಡೋಗಿ ಯಾರಾದರೂ ಬೀಗರು ಬೀಜರು ಬಂದಾಗ ಮತ್ತು ಮಕ್ಳಿಗೆ ಏನಾದರೂ ಸ್ವಲ್ಪ ಹೀಟ್ ಆದಾಗ ಅದು ಈ ಥರ ಜ್ಯೂಸನ್ನ ಕುಡಿಸಿದ್ರೆ ಯಾವುದೇ ಎಫೆಕ್ಟ್ ಆಗಂಗಿಲ್ಲ ನೋಡಿ. ನಮಗೋಸ್ಕರನೇ ಅಂತ ನಾವು ಡೈಲಿ ಬಾದಾಮ್ ಹಾಲು ಕುಡಿಯೋಕ್ಕಾಗಂಗಿಲ್ಲ ಸ್ನೇಹಿತರೆ. ಮನೆ ಒಳಗಡೆನೆ ಡೈಲಿ ಬಾದಾಮ್ ಹಾಲು ಕುಡಿಯೋಕ್ಕಾಗಂಗಿಲ್ಲ. ಮಕ್ಕಳಿಗೆ ಸ್ವಲ್ಪ ಹುಷಾರು ತಪ್ಪಿದಾಗ ಮತ್ತು ಅವ್ರಿಗೆ ಎನರ್ಜಿ ಸ್ವಲ್ಪ ಕಡಿಮೆ ಆದಾಗ ಈ ಬಾದಾಮ್ ಹಾಲನ್ನ ಕುಡಿಸ್ಬೋದು ನೋಡಿರಿ. ಬಾದಾಮ್ ಹಾಲು ಕುಡಿಸ್ಬೋದು ಮಕ್ಕಳೀಗ. ನಮ್ಮ ಮನೇಲಿ ಮಾಡಿರೋ ಬಾದಾಮ್ ಹಾಲನ್ನ ಕುಡಿಯೋಂಗಿಲ್ಲ, ಹಾಲು ಕುಡಿಯೋಂಗಿಲ್ಲ ರೀ ಮಕ್ಕಳು. ಒಬ್ಬೊಬ್ಬರು ಹಾಲು ಕುಡಿಯೋಂಗಿಲ್ಲ. ಈ ಥರ ಜ್ಯೂಸ್ ಬಾಟ್ಲಿ ಇದನ್ನು ಕುಡಿಸಿದ್ರೆ ಕುಡಿತಾವ್ರಿ. ಇದ್ರ ರೇಟ್ ಸ್ವಲ್ಪ ಕಾಸ್ಟ್ಲಿ ಇದ್ದರೂ ಕೂಡ ಚೆನ್ನಾಗಿರತ್ತೆ ರೀ. ಆರೋಗ್ಯದಿಂದ ಏನೂ ಸೈಡ್ ಎಫೆಕ್ಟ್ ಆಗಂಗಿಲ್ಲ, ಚೆನ್ನಾಗಿರತ್ತೆ. ಇದು ನೋಡಿ ಬಾಟ್ಲ್, ಅದು ಬಾಕ್ಸಲ್ಲಿ ಬರ್ತೈತಿ ಮ್ಯಾಂಗೋ, ಇದು ಬಾಟ್ಲಲ್ಲಿ ಬರ್ತೈತಿ. ಇದು ಕೂಡ 10 ರೂಪಾಯಿ. ಇದು ಥಮ್ಸಪ್ ನೋಡಿ. ಇದನ್ನ ಜಾಸ್ತಿ ಸಣ್ಣ ಮಕ್ಕಳು ಕುಡಿಯಂಗಿಲ್ಲ, ಯಾಕಂದರೆ ಇದು ಒಂಥರ ಕಹಿ ಇದು ಇರ್ತೈತಿ ಥಮ್ಸಪ್ ಅಂದ್ರೆ. ಇದು ಯಾವ ಹಣ್ಣಿಂದ ಆಗಿರ್ತೈತೆ ಗೊತ್ತಿಲ್ಲ ಸ್ನೇಹಿತರೆ ನನಗಂತೂ. ಇದರಲ್ಲಿ ಆಲ್ಕೋಹಾಲ್ ಮಿಕ್ಸ್ ಇರಂಗಿಲ್ಲ, ಏನೂ ಇಲ್ಲ. ಇದು ಕೂಡ ಕುಡಿಬೋದು, ಆದರೆ ಮಕ್ಕಳು ಕುಡಿಯಂಗಿಲ್ಲ ಜಾಸ್ತಿ. ನಾನು ವ್ಯಾಪಾರ ಮಾಡ್ತೀನಿ ಅಂದ್ಕೊಂಡು ನಿಮ್ಗೆ ಜೊತೆ ಶೇರ್ ಮಾಡತ್ತೀನಿ. ಮಕ್ಕಳು ಕುಡಿಯಂಗಿಲ್ಲ ಜಾಸ್ತಿ, ಲೇಡೀಸು ಕುಡಿಯಂಗಿಲ್ಲ. ಮೊದಲೆಲ್ಲ ಇದೇ ಥಮ್ಸಪ್ಪು, ಕೋಕೋ ಕೋಲಾ ಬಿಟ್ಟರೆ ಬ್ಯಾರೆದು ಯಾವುದು ಜ್ಯೂಸ್ ಇರಲಿಲ್ಲ. ಅವಾಗ ಮಾತ್ರ ನಾವು ಕುಡಿತಾ ಇದ್ದೀವಿ ಇದನ್ನು. ಗ್ಲಾಸಲ್ಲಿ ಬರ್ತಾಯಿತ್ತು ಇದು, ಗಾಜಿನ ಬಾಟ್ಲಿಲಿ ಬರ್ತಾಯಿತ್ತು ಅವಾಗೆಲ್ಲ. ಈಗ ಪ್ಲಾಸ್ಟಿಕ್ ಬಾಟ್ಲಿಲಿ ಮಾಡ್ಯಾರ ನೋಡ್ರಿ ಥಮ್ಸಪ್ಪು, ಕುಡಿಬೋದ್ರಿ ಅದನ್ನು. ಇದು ನೋಡಿ ಆರೆಂಜ್ ಜ್ಯೂಸ್ ನೋಡಿ. ನಾವು ಡೈಲಿ ಮೋಸಂಬಿ ತೊಗೊಂಡು ಬಂದು ಫ್ರಿಜ್ ಇದ್ದರೆ ಇಡ್ಬೋದು ರೀ. ಫ್ರಿಜ್ ಇರ್ಲಾರ್ದವ್ರು ಏನು ಮಾಡ್ಬೋದು ರೀ? ಯಾವಾಗಾದ್ರೂ ನಮಗೆ ಹುಷಾರು ತಪ್ಪಿದಾಗ ಮತ್ತು ಏನಾದರೂ ತಣ್ಣಗೆ ಕುಡಿಬೇಕಂದಾಗ ಈ ಆರೆಂಜ್ ಜ್ಯೂಸ್ ತೊಗೊಂಡು ಕುಡಿಬೋದು ರೀ. ಇದ್ರ ರೇಟು ಕೂಡ 20 ರೂಪಾಯಿ ಐತೆ ನೋಡಿರಿ, ಕೇವಲ 20 ರೂಪಾಯಿ ರೀ. ಒಬ್ರಿಗೆ 1.5 ಗ್ಲಾಸ್ ಆಗ್ತೈತೆ ರೀ ಇದು. ಇದು ಅರ್ಧ ಲೀಟ್ರಲ್ಲಿ ಬರ್ತೈತಿ, 1 ಲೀಟ್ರು, ಹಾಗೆ 2 ಲೀಟ್ರಲ್ಲಿ ಕೂಡ ಬರ್ತೈತಿ. ಯಾರಾದರೂ ಬೀಗರು ಅದು ಬಂದಾಗ 1 ಲೀಟ್ರ್ ಬಾಟ್ಲಿ ತೊಗೊಂಡು ಹೋದ್ರೆ ಒಂದು 5-6 ಗ್ಲಾಸ್ ಆಗ್ತಾವೆ ರೀ. ಅದ್ರೊಳಗೆ ಈ ಜ್ಯೂಸ್ ಮಾಡ್ಬೋದು. ಸಡನ್ಲಿ ಮನ್ಯಾಗ ಮಾಡೋಕ್ಕಾಗಂಗಿಲ್ಲ ಅನ್ನೋರಿಗೆ ಇದು ತುಂಬಾ ಉಪಯೋಗ ಆಗ್ತೈತಿ. ಯಾವುದೇ ಸ್ಟೋನ್, ಯಾವುದೇ ಅಂಗಡಿಯಲ್ಲಿ ಕೂಡ ಸಿಗ್ತೈತೆ ರೀ ಈ ಜ್ಯೂಸ. ಇದು ನೋಡಿ, ವಯಸ್ಸಾದವರು ಏನಾದರೂ ಅಸಿಡಿಟಿ ಆದಾಗ, ಈಗ ಸಡನ್ಲಿ ನಮ್ಗೆ ಸೋಡಾ, ಲಿಂಬೆಹಣ್ಣು ಈ ಥರ ಯಾವುದು ಸಿಗಂಗಿಲ್ಲ ಅಂದಾಗ ಈ ಜೀರಾ ಸೋಡಾನ ಕುಡಿಬೋದು ರೀ. ಇದರಿಂದ ಏನೂ ಸೈಡ್ ಎಫೆಕ್ಟ್ ಇಲ್ಲ. ಮಕ್ಕಳು ಕುಡಿಬೋದು, ದೊಡ್ಡವರು ಕುಡಿಬೋದು, ವಯಸ್ಸಾದವರು ಕುಡಿಬೋದು, ಎಲ್ಲರೂ ಕುಡಿಬೋದು ರೀ ಇದನ್ನು. ಇದು ನೋಡಿ ಸ್ಟಿಂಗ್ ಅಂತೇಳಿ ದೊಡ್ಡದಾಗಿ ಸ್ಟಿಂಗ್ ಬಂದಿದೆ. ಇಲ್ಲಿ ಐತೆ ನೋಡ್ರಿ ಸ್ಟಿಂಗ್. ಸ್ಟಿಂಗು, ಇದು ಸ್ಟಿಂಗ್ ಬಂದಿದೆ. ಸ್ಟಿಂಗ್ ಇದು ರೇಟು 25 ರೂಪಾಯಿ ಐತ್ರಿ. 25 ಅಂತಂದ್ರೆ ಇದರಿಂದ ಸ್ವಲ್ಪ ಸಣ್ಣ ಮಕ್ಕಳಿಗೆ, 15 ವರ್ಷ ಕೆಳಗಡೆ ಇರೋರು ಯಾರೂ ಕುಡಿಬ್ಯಾಡ್ರಿ, ದಯವಿಟ್ಟು ಇದನ್ನು ಕುಡಿಬೇಡ್ರಿ. 15 ವರ್ಷ ಮೇಲ್ಪಟ್ಟವ್ರು ಕುಡಿದ್ರೆ ಏನೂ ಆಗಲ್ಲ. ಹಾಗೆ ಲೇಡೀಸ್ ಕುಡಿತಾರೆ ಒಬ್ಬೊಬ್ರು, ಲೇಡೀಸು ಕುಡಿಬಾರ್ದು ಇದನ್ನು ನಾನು ಸಜೆಷನ್ ಮಾಡ್ತೀನಿ ಕರೆ, ಕುಡಿತಾರೆ ಲೇಡೀಸ್. ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಆಲ್ಕೋಹಾಲ್ ಮಿಕ್ಸ್ ಇರ್ತೈತೆ ನೋಡಿ ಸ್ನೇಹಿತರೆ ಇದರಲ್ಲಿ.
ಮತ್ತು ಇದನ್ನು ಲೇಡೀಸು, ವಯಸ್ಸಾದವ್ರು ಸ್ವಲ್ಪ ಏಜ್ ಆದವ್ರು ಕುಡಿಬೋದು. ಅದರಲ್ಲೂ ಗರ್ಭಿಣಿ ಇದ್ರೆ ಇದನ್ನು ಕುಡಿಬಾರ್ದು. ಯಾಕಂದರೆ ಅದ್ರ ನಮ್ಮ ಹೊಟ್ಟೆಯಲ್ಲಿ ಮಗು ಇರ್ತೈತಿ, ಆ ಮಗುವಿಗೆ ಸೈಡ್ ಎಫೆಕ್ಟ್ ಆಗ್ತೈತಿ ನೋಡಿ. ಇದು ಹಾರ್ಟ್, ಇದು ಸಡನ್ಲಿ ಸಣ್ಣ ಮಕ್ಕಳು ಹಾಗೆ ಗರ್ಭಿಣಿಯರು ಕುಡಿದ್ರಂತ್ರ ಹಾರ್ಟಿಗೆ ಪೆಟ್ಟು ಕೊಡ್ತೈತತ್ರಿ. ಇದರಿಂದ ತುಂಬಾ ಲಾಸ್ ಐತಿ. ಸ್ಟಿಂಗ್ನ ಜಾಸ್ತಿ ಲೇಡೀಸು ಗರ್ಭಿಣಿ ಇದ್ದರೆ ಕುಡಿಬೇಡ್ರಿ. ಸಣ್ಣ 15 ವರ್ಷ ಕೆಳಗೆ ಮಟ್ಟವರು ಈ ಜ್ಯೂಸನ್ನ ಕುಡಿಬೇಡ್ರಿ ಅಂತ ನಾನು ಸಜೆಷನ್ ಮಾಡ್ತೀನಿ. ನಾನು ಮಾರ್ಕೆಟಿಂಗ್ ಮಾಡ್ತೀನಿ ಅಂದರೂ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರೂ ಹೇಳಂಗಿಲ್ಲ. ಅವರಿಗೆ ಮಾರ್ಕೆಟಿಂಗ್ ಅವ್ರ ಅಂಗಡಿ ಒಳಗಡೆ ಸೇಲ್ ಆದರೂ ಸಾಕು ಅಂತ ಹೇಳಿ ಎಷ್ಟೋ ಜನ ಇರ್ತಾರೆ. ನಾನು ನನ್ನ ಅಂಗಡಿ ಒಳಗಡೆ ಸಣ್ಣ ಮಕ್ಕಳು ಯಾರಾದರೂ ಯಾರಿಗೆ ತೊಗೊಂಡು ಹೊಂಟ್ರಿ ನೀವು, ಇದನ್ನು ಕುಡಿಬಾರ್ದು, ನಿಮಗಂತೆ ಬೇರೆ ಐತಿ, ಆ ಜ್ಯೂಸ್ ತೊಗೊಂಡು ಕುಡೀರಿ ಅಂತ ನಾನು ಈ ಥರ ಸಜೆಷನ್ ಮಾಡ್ತೀನಿ ಸ್ನೇಹಿತರೆ. ನನ್ನ ಥರ ಯಾರೂ ಸಜೆಷನ್ ಮಾಡೋಂಗಿಲ್ಲ, ಯಾವ ಅಂಗಡಿಯವ್ರನ್ನೂ ಸಜೆಷನ್ ಮಾಡೋಂಗಿಲ್ಲ. ತಂದೆ ತಾಯಿನ ಎಲ್ಲರೂ ನೋಡಿರಿ, ಈ ವಿಡಿಯೋ ನೋಡಿ ಎಲ್ಲರೂ ನೋಡಿ ಅರ್ಥ ಮಾಡ್ಕೊಳ್ಳಿ. ಆದಷ್ಟು ನನ್ನ ವಿಡಿಯೋ ನಿಮಗೆ ಹೆಲ್ಪ್ ಆಗ್ತೈತಿ ಅನ್ಕೋತೀನಿ. ಶೇರ್ ಮಾಡಿರಿ ಈ ವಿಡಿಯೋನ. ಸಣ್ಣ ಮಕ್ಕಳಿಗೆ ಕುಡ್ಸೋಕೆ ಹೋಗ್ಬೇಡ್ರಿ, ಲೇಡೀಸ್ ಕುಡಿಬೇಡ್ರಿ ಜಾಸ್ತಿ. ಆಲ್ಕೋಹಾಲ್ ಮಿಕ್ಸ್ ಇರ್ತೈತಿ ಇದರಲ್ಲಿ, ಸ್ವಲ್ಪ ಆಲ್ಕೋಹಾಲ್ ಮಿಕ್ಸ್ ಇರ್ತೈತಿ ಅಂತ ಹೇಳ್ತಾರೆ. ನಾನು ಮಾತ್ರ ಎಂದೂ ಈ ಥರ ಎಲ್ಲ ಜ್ಯೂಸ್ಗಳನ್ನ ಯಾವುದೂ ಕುಡಿಯೋಂಗಿಲ್ಲ ಸ್ನೇಹಿತರೆ. ನಾನು ಯಾವಾಗಲಾದರೂ ನನಗೇನಾದರೂ ಎನರ್ಜಿ ಸ್ವಲ್ಪ ಕಡಿಮೆ ಇದ್ದರೆ ಇದು ಬಾದಾಮಿ ಹಾಲು ಕುಡಿತೀನಿ ಹೊರತು, ಇಲ್ಲ ಅಂದರೆ ಇದು ಲಿಂಬು ಜ್ಯೂಸ್ ಕುಡಿತೀನಿ ನೋಡಿ. ಲಿಂಬು ಜ್ಯೂಸ್ ಅಂತೂ ಕಾಯಂ ಯಾವಾಗಾದರೂ ನನಗೆ ಸ್ವಲ್ಪ ಚಹಾ ಕುಡಿಯೋಂಗೆ ಆಯ್ತಂದರೆ ಇದನ್ನು ಕುಡಿತೀನಿ. ಮತ್ತು ಏನಾದರೂ ಸ್ವಲ್ಪ ಹೊಟ್ಟೆ ಜಾಸ್ತಿ ಊಟ ಮಾಡಿದ್ರೆ ಆಯಾಸ ಆದಂಗೆ ಆದರೆ ಈ ಜ್ಯೂಸ್ ಕುಡಿತೀನಿ. ನಿಮ್ದು ಅಂಗಡಿ ಐತ್ರಿ, ನೀವು ಕುಡಿತೀರಿ, ನಾವೆಲ್ಲಿದ್ದು ಕುಡಿತೀರಿ, ನಾವೆಲ್ಲಿದ್ದು ಕುಡಿಬೇಕು ಅಂತ ಅನ್ನೋರಿಗೆ ಮನೆಯಲ್ಲಿ ಲಿಂಬೆಹಣ್ಣು ಇರ್ತೈತಿ, ಸೋಡಾ ಇರ್ತೈತಿ, ಒಂದು ಸ್ವಲ್ಪ ಸಕ್ಕರೆ ಪುಡಿ ಹಾಕೋದು, ಸಕ್ಕರೆ ಹಾಕೋದು, ಸೋಡಾ ಪುಡಿ ಹಾಕಿ ಜ್ಯೂಸ್ ತಯಾರು ಮಾಡಿ ಈ ಜ್ಯೂಸ್ ಕುಡೀರಿ, ಯಾವುದೇ ಸೈಡ್ ಎಫೆಕ್ಟ್ ಬರೋಂಗಿಲ್ಲ ನೋಡಿ. ಇನ್ನು ನಿಮಗೆ ಇವು ತೋರಿಸೋ ಜ್ಯೂಸ್ಗಳು, ಇದು ಸ್ಟಿಂಗ ಜಾಸ್ತಿ ಏಜ್ ಆದವ್ರು ಕುಡಿಬೋದು, ಅದಕ್ಕೆ ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಅದು ಸ್ಟಿಂಗ್ ನಮ್ಗೆ ಕುಡಿಯಲೇಬೇಕು ಅನ್ನೋರು ಈ ಥರ ಸ್ಟಿಂಗ್ನ ಕುಡೀರಿ. ಇದು ಅಗ್ನಿ ಅಂತ ಬರ್ತೈತಿ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸಣ್ಣ ಮಕ್ಕಳು ಕುಡಿಬೋದು, ಲೇಡೀಸು ಕುಡಿಬೋದು, ವಯಸ್ಸಾದವರು ಕುಡಿಬೋದು, ಎಲ್ಲರೂ ಕುಡಿಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಈ ಜ್ಯೂಸನ್ನ ಕುಡೀರಿ. ಮತ್ತು ಇವಾಗ ಬಂತು ನೋಡಿರಿ ಸ್ಟಿಂಗ ಕುಡಿಯಂಗಿಲ್ಲ ಅನ್ನೋರಿಗೆ ಜಾಸ್ತಿ ಒಬ್ಬೊಬ್ರು ಕುಡ್ಸೋಕೆ ಟ್ರೈ ಮಾಡ್ತಿರ್ತಾರೆ, ಅವರಿಗೋಸ್ಕರನ ನೋಡಿ ಡ್ಯೂ ಅಂಥೇಳಿ ಈ ಡ್ಯೂನ ಕಂಪ್ನಿಯವರು ಸಜೆಷನ್ ಮಾಡ್ಯಾರ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಏನೂ ಇಲ್ಲ. ನೋಡೋಕ್ಕೂ ಕೂಡ ದೊಡ್ಡ ಬಾಟ್ಲಿ ಐತಿ, ಅರ್ಧ ಲೀಟ್ರ್ ಬಾಟ್ಲಿ ಐತ್ರಿ ಇದು. ಇದ್ರ ರೇಟ್ ಕೂಡ ಏನು ಸ್ಟಿಂಗಿಗೆ ತೊಗೋತೀರಿ ನೋಡಿರಿ, ಈ ಸ್ಟಿಂಗಿನ ರೇಟನ ಇದಕ್ಕೈತಿ. ಇದು ಕೂಡ ಕುಡಿಬೋದು. ಇದರಿಂದ ಇಬ್ಬರಂತೂ ಕುಡಿಬೋದು ರೀ. ಒಂದು ಬಾಟ್ಲಿ ಕುಡಿಯೋರು ಹೋಗಿ, ಒಂದು ಬಾಟ್ಲಿ ಒಬ್ಬರೇ ಕುಡಿಯೋರು ಹೋಗಿ ಈ ಬಾಟ್ಲಿ ತೊಗೊಂಡ್ರೆ ಇಬ್ಬರು ಕುಡಿಬೋದು. ಇದು ಕೂಡ ಚೆನ್ನಾಗಿರತ್ತೆ, ಕುಡಿಬೋದು ನೋಡಿ. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ.
ಮತ್ತು ನಾನು ಇವಾಗ ಹೊಸದಾಗಿ ಇದನ್ನು ತೊಗೊಂಡೀನಿ. ಇದರಿಂದ ಏನು ಸೈಡ್ ಎಫೆಕ್ಟ್ ಇದೆಯೋ ಗೊತ್ತಿಲ್ಲ ನನಗಂತೂ, ಇದರ ಅರ್ಥ ಇದ್ರದ್ದು ಗೊತ್ತಿಲ್ಲ. ಟೈಗರ್ ಅಂತೇಳಿ ಇದು ಹೊಸದು ಬಂದೈತಿ. ಇದ್ರ ರೇಟ್ ಬಂದು ನಮ್ಮಂಥ ಮಿಡಲ್ ಕ್ಲಾಸ್ದವ್ರು ಯಾರೂ ಇದನ್ನು ಕುಡಿಯೋಂಗಿಲ್ಲ. ನಾನು ಅಂಗಡಿ ಒಳಗಡೆನ ನಾನು ಇಟ್ಟಿರ್ಬೋದು, ಯಾವಾಗೂ ನನ್ನ ಮಕ್ಕಳಿಗೆ ಕುಡ್ಸು ಕೊಡೋಂಗಿಲ್ಲ, ನಾನು ಕುಡಿಯೋಂಗಿಲ್ಲ ನೋಡಿ ಇದನ್ನು. ಇದು ಹೆಂಗಿರುತ್ತೆ ಗೊತ್ತಿಲ್ಲ, ಇದರಿಂದ ಏನು ಸೈಡ್ ಎಫೆಕ್ಟ್ ಐತೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ನಿನ್ನೆನೇ ತೊಗೊಂಡೀನಿ, ಒಂದು ಬಾಕ್ಸ್ ತೊಗೊಂಡೀನಿ, ಇನ್ನೂ ಯಾರೂ ಸೇಲ್ ಮಾಡಿ ತೊಗೊಂಡಿಲ್ಲ. ಹೋದರೆ ತೊಗೋತೀನಿ ಬ್ರದರ್ ಅಂತೇಳಿ ಅಂಗಡಿಯವ್ರಿಗೆ ಗಾಡಿಯವ್ರಿಗೆ ಹೇಳೀನಿ. ಹೋಗಲಿಲ್ಲ ಅಂದರೆ ನಾನು ವಾಪಸ್ ಕೊಡ್ತೀನಿ. ಇದರಿಂದ ಏನಾದರೂ ಸೈಡ್ ಎಫೆಕ್ಟ್ ಇತ್ತಂದ್ರೆ ಕೇಳಿದೆ, ಏನೂ ಇಲ್ಲ ರೀ ಅಂದರು. ನಾನು ಇದು ಒಂದು ಬಾಟ್ಲಿ ರೇಟ್ ಬಂದುಬಿಟ್ಟು 60 ರೂಪಾಯಿ ಐತಿ ಸ್ನೇಹಿತರೆ. 60 ರೂಪಾಯಿ ಐತೆ ನೋಡಿರಿ. ನೋಡ್ರಿ ಬೇಕಾದ್ರೆ 60 ರೂಪಾಯಿ ಐತಿ. ಮಿಡಿಲ್ ಕ್ಲಾಸ್ದವರೆಲ್ಲ ಈ ಥರ ಕುಡಿಯೋಂಗಿಲ್ಲ, ಆದರೆ ಮಕ್ಕಳು, ದೊಡ್ಡವರು, ಗಂಡು ಮಕ್ಕಳು ಕುಡಿತಾರೆ ಇದನ್ನು. ಏನೇನೆಲ್ಲ ಕಂಪ್ನಿಯವರು ಬಿಡುಗಡೆ ಮಾಡ್ತಾರೋ ಗೊತ್ತಿಲ್ಲ ಸ್ನೇಹಿತರೆ. ನಾನು ಈ ಸ್ವಲ್ಪ ಸ್ವಲ್ಪ ತಗೊಂಡೀನಿ ರೀ, ಇನ್ನೂ ಜಾಸ್ತಿ ಇದಾವೆ ರೀ ಅದ್ರೊಳಗಡೆ ವೆರೈಟಿ. ಇನ್ನು ಇಲ್ಲಿ ಈ ಜ್ಯೂಸಲ್ಲಿ, ಮ್ಯಾಂಗೋ ಜ್ಯೂಸಲ್ಲಿ ಇನ್ನೂ ಎರಡು ಥರ ಇದೆ ರೀ. ಮತ್ತು ಲೆಮನ್ನಲ್ಲಿ ಇದರಲ್ಲಿ ಒಂದು ಥರ ಇದೆ, ಇನ್ನೊಂದು ಇದೆ ಸ್ನೇಹಿತರೆ, ತೋರಿಸ್ತೀನಿ ಗಪ್ಪಿ ನಿಮಗೆ. ನೋಡಿ ಸ್ನೇಹಿತರೆ, ಇದು ಒಂದು ಐತೆ ನೋಡಿರಿ. ಇದು ಲೆಮನ್ ರೀ, ಇದು ಲೆಮನ. ಇದನ್ನು ಲೇಡೀಸ್ ಕೂಡ ಕುಡಿಬೋದು ನೋಡಿರಿ. ಇದು ಲಿಂಬು ಜ್ಯೂಸನ್ನ ಐತ್ರಿ, ಏನು ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಏನಾದರೂ ಆಯಾಸ ಆದಾಗ ಮಾಡಿದಾಗ ಇದು ಕುಡಿಬೋದ್ರಿ, ಏನೂ ಆಗಂಗಿಲ್ಲ. ಮತ್ತು ಜಾಸ್ತಿ ಕೋಲ್ಡ್ ನೀರನ್ನ ಜಾಸ್ತಿ ಕುಡಿಬಾರ್ದು, ಹಾರ್ಟಿಗೆ ಪೆಟ್ಟು ಕೊಡ್ತೈತಿ ಸ್ನೇಹಿತರೆ. ಒಬ್ಬೊಬ್ರು ಸಿಕ್ಕಾಪಟ್ಟೆ ಕೋಲ್ಡ್, ಇನ್ನೂ ಕೋಲ್ಡ್ ಬೇಕ್ರಿ ಕೋಲ್ಡ್ ಬೇಕ್ರಿ ಅಂತ ಕೇಳ್ತಿರ್ತಾರೆ. ನಾನು ಹೇಳೋದು, ನಾನು ಮಾರ್ಕೆಟಿಂಗ್ ಮಾಡ್ತೀನಿ ಅಂದರೆ ನನಗೆ ಅದರಿಂದ ಸೈಡ್ ಎಫೆಕ್ಟ್ ಆಗುವಂಥದ್ದು ಏನಾದರೂ ಇತ್ತಂದ್ರೆ ನಾನು ಅವ್ರ ಜೊತೆ ಹೇಳಿರ್ತೀನಿ. ನೀರನ್ನ ಚೆನ್ನಾಗಿರೋ ನೀರನ್ನ ತೊಗೊಂಡು ಕುಡೀರಿ. ನಾನು ಮಾರೋದು ಇದು ಈ ಕಂಪ್ನಿ ನೀರನ್ನ ಮಾರ್ತೀನಿ ನೋಡಿ. ಮತ್ತು ನೀವೇನೇ ಐಟಮ್ನ ತೊಗೋಬೇಕಾದ್ರೂ ಅಂಗಡಿಗೆ ಹೋಗಿ ತೊಗೋಬೇಕಾದ್ರೆ ಎಕ್ಸ್ಪೈರಿ ಇದ್ರ ಮೇಲ್ಗಡೆ ಡೇಟ್ ಇರ್ತೈತಿ ಸ್ನೇಹಿತರೆ. ಎಕ್ಸ್ಪೈರಿ ಆಗಿತ್ತಂದ್ರೆ ಅದನ್ನು ಯಾವುದೇ ಜ್ಯೂಸ್ ಆಯಿತು, ಯಾವುದೇ ನೀರಾಯ್ತನ ಕುಡಿಯೋಕೆ ಹೋಗಬೇಡ್ರಿ. ನಾವು ಮಾರೋರೇನೆ ಈ ಥರ ಹೇಳ್ತೀವಂತ ನೀವು ತಪ್ಪು ಅರ್ಥ ಮಾಡ್ಕೋತೀರಿ. ಯಾಕಂದರೆ ನಾನು ಎಕ್ಸ್ಪೈರಿ ಆಗಿದ್ದಿತ್ತಂದ್ರೆ ನನ್ನ ಮಕ್ಕಳು ಹೆಂಗ್ಲ ಬೇರೆಯವ್ರು ಕೂಡ ಹಾಗೆ ನಮ್ದು ಹೆಂಗೆ ಹೆಲ್ತ್ ಇದು ಇರ್ತೈತಲ್ಲ, ಬೇರೆದವ್ರದ್ದು ಕೂಡ ನಮ್ಮಂಗೆ ಇರ್ತೈತಲ್ಲ ಅಂತ ಅಂದ್ಕೊಂಡು ನಾನು ಸಜೆಷನ್ ಮಾಡ್ತೀನಿ. ಏನಾದರೂ ಹಾಳಾಗೋದಿತ್ತಂದ್ರೆ ನಾನು ಒಕ್ಕಾಟ್ ಬಿಡ್ತೀನಿ ಸ್ನೇಹಿತರೆ. ಅದರಿಂದ ನಮ್ಗೆ ಲಾಭನ ಆಗಲಿ ಲುಸ್ಕಾನರೇ ಆಗಲಿ, ನಮ್ಗೆ ಲಾಭ ಬರ್ತೈತೆ ಅಂದ್ಕೊಂಡು ಅದನ್ನು ಹಾಳಾಗಿದ್ದು ಎಕ್ಸ್ಪೈರಿ ಡೇಟ್ ಆಗಿದ್ದು ಇಟ್ಕೊಂಡಿವಂದ್ರೆ ಅದರಿಂದ ಅವ್ರು ಡಬಲ್ ಹಾಕಬೇಕಾಗ್ತೈತಿ ಸ್ನೇಹಿತರೆ. ಅದು ಅದ್ರದ್ದು ನೋವನ್ನ ನಮಗೆ ಬರ್ತೈತಿ, ನಾವೇ ಕೊಟ್ಟಿರ್ತೀವಿ. ಅದರಿಂದ ಏನಾದರೂ ಅವ್ರ ಸೈಡ್ ಎಫೆಕ್ಟ್ ಆಗಿ ಹುಷಾರು ತಪ್ತಂದ್ರೆ ನಿಂತ ಅವ್ರಿಗೆ ಗೊತ್ತಿರಂಗಿಲ್ಲ ಸ್ನೇಹಿತರೆ, ಆದರೆ ನಮಗೆ ಗೊತ್ತಾಗ್ತೈತಿ. ಯಾಕಂದ್ರೆ ಸೈಡ್ ಎಫೆಕ್ಟ್ ಏನೋ ಅವ್ರಿಗೆ ಆರಾಮ್ ತಪ್ತಂದ್ರೆ ನಾವು ಈ ಥರ ಎಕ್ಸ್ಪೈರಿ ಆಗಿದ್ದ ಡೇಟದ ವಸ್ತು ಕೊಟ್ಟಿದ್ದಿಲ್ಲ ಅವರಿಗೆ ಆಗೈತೆ ಅಂತ ಅಂದ್ಕೊಂಡು ನಾನೊಂದು ಉದ್ಯೋಗ ಮಾಡ್ತೀನಿ ಅಂದರೂ ಮೀರಿ ಒಂದು ನಿಮ್ಗೆ ಮೋಟಿವೇಶನ್ ಅಂತ ಇದನ್ನು ತಿಳ್ಕೊಳ್ಳಿ, ಒಂದು ಒಳ್ಳೆಯ ಸಜೆಷನ್ ಅಂತ ತಿಳ್ಕೊಳ್ಳಿ. ಇದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕಾದ್ರೆ ಯಾವುದೇ ನನಗೆ ಲಾಭದ ವಿಷಯನ ಅಷ್ಟೇ ಹಂಚ್ಕೋಬೇಕು ಅಂತೇನಿಲ್ಲ. ಈ ಥರ ಸೈಡ್ ಎಫೆಕ್ಟ್ ಆಗುವಂಥದ್ದು ಕೂಡ ನಾನು ಹಂಚ್ಕೋತೀನಿ. ನನ್ನ ಬಿಸ್ನೆಸ್ನ ಇನ್ನೂ ನಿಮಗೆ ಮುಂದೆ ಯಾವ ಥರ ನಡಿತೈತಿ, ಯಾವ ಬಿಸ್ನೆಸ್ದಿಂದ ಯಾರಿಗೆಲ್ಲ ಇಷ್ಟು, ಯಾವ ಬಿಸ್ನೆಸ್ದಿಂದ ಎಷ್ಟೆಲ್ಲ ಲಾಭ ಆಗ್ತೈತಿ, ಹಾಗೆ ಯಾವ ಬಿಸ್ನೆಸ್ ಮಾಡಿದ್ರೆ ಎಲ್ಲಿ ಹಳ್ಳ, ಯಾವ ಬಿಸ್ನೆಸ್ ಮಾಡಿದ್ರೆ ಯಾವ ವಸ್ತುನ ಮಾರಿದ್ರೆ ಇದರಿಂದ ಎಷ್ಟು ಲಾಭ ಸಿಗ್ತೈತಿ, ಮತ್ತು ಸ್ಟಾಕ್ ಜಾಸ್ತಿ ಹಾಕ್ಕೊಂಡ್ರೆ ಅದರಿಂದ ಎಷ್ಟು ಲಾಸ್ ಆಗ್ತೈತಿ ಅನ್ನೋದು ಕೂಡ ಮುಂದಿನ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇದರ ಅನಿಸಿಕೆ ಅಭಿಪ್ರಾಯನ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ನೀವು ಉದ್ಯೋಗ ಮಾಡ್ತಿರಲ್ಲ, ನೀವೇ ಈ ಥರ ಹೇಳಿದರೆ ಹೆಂಗ್ರಿ ಅಂತ ನೀವು ಅರ್ಥ ಮಾಡ್ಕೋತಿರ್ಬೇಕು. ಉದ್ಯೋಗ ದುಡ್ಡೇ ಮುಖ್ಯ ಅಲ್ಲ ಸ್ನೇಹಿತರೆ. ದುಡ್ಡು ಯಾವ ಯಾವ ಥರ ಬೇಕಾದರೂ ಸಂಪಾದನೆ ಮಾಡ್ಬೋದು. ಮೊದಲು ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇದ್ರೇ ಮುಂದೆ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ನಮ್ಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತೈತಿ. ದೇವ್ರ ಇವರು ಒಳ್ಳೆಯದನ್ನು ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಕೊಂಡು ನಮಗೆ ಹೆಚ್ಚು ಹೆಚ್ಚು ನಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ತಾನೆ ಅನ್ಕೋಬೋದು. ನೋಡಿ ನೋಡಿ, ಜಾಸ್ತಿ ಲಾಭ ಇಟ್ಕೊಂಡು ಮಾರಿದರೂ ಕೂಡ ಅದರಿಂದ ಕೂಡ ಸೈಡ್ ಎಫೆಕ್ಟ್ ಆಗ್ತೈತಿ ಸ್ನೇಹಿತರೆ. ನಮಗೇ ಬರ್ತೈತಿ ಅದು. ಯಾವುದೇ ಉದ್ಯೋಗನೇ ಆಯಿತು, ಯಾವುದೇ ವಸ್ತುನ ತೊಗೋಬೇಕಾದ್ರೆ, ನಾವು ವಸ್ತುನ ಮಾರಬೇಕಾದ್ರೆ ಕೂಡ ವಿಚಾರ ಮಾಡಿ ನಮಗೆ ಎಷ್ಟು ಲಾಭ ಬೇಕು, ನಾವು ತಂದಿರೋದು ತಂದು ಎಷ್ಟು ವ್ಯಾಪಾರ ಮಾಡಿ ನಮ್ಮ ತಂದಿದ್ದು ನಮ್ಮಿಂದ ಅದರಿಂದ ಎಷ್ಟು ಲಾಭ ಸಿಗಬೇಕು ಅಷ್ಟೇ ಲಾಭ ತೊಗೋಬೇಕು. ಜಾಸ್ತಿ ಲಾಭ ತೊಗೊಳಕ್ಕೆ ಹೋದ್ವಿ ಅಂದ್ರೆ ಅದರಿಂದ ಏನಾದರೂ ನಷ್ಟನೇ ಆಗ್ತೈತಿ ಹೊರತು ಲಾಭ ಸ್ವಲ್ಪ ದಿನ ಅದು ಚೆನ್ನಾಗಿ ಕಾಣ್ಬೋದು, ಮುಂದೆ ಒಂದಿನ ತುಂಬಾ ಕಷ್ಟ ಆಗ್ತೈತಿ. ಅದಕ್ಕೆ ನಾನು ಸೀರೆ ವ್ಯಾಪಾರ ಮಾಡಬೇಕಂದು ಅನ್ನೋದು ಕೂಡ ಅದರಿಂದನೇ ಸೈಡ ಹಿಂದೆ ಇಟ್ಕೊಂಡು ಸರ್ಕೊಂಡ್ಬಿಟ್ಟೆ ನೋಡಿ ಸ್ನೇಹಿತರೆ. ನನಗೆ ಈ ಬಿಸ್ನೆಸ್ನ ಸಾಕು, ನನಗೆ ಯಾವ ಬಿಸ್ನೆಸ್ನೂ ಬೇಡ, ಬೇರೆ ಬಿಸ್ನೆಸ್ನ ಮಾಡಬೇಕು ಅನ್ನುವಂಥ ತಲೆನೇ ಇಲ್ಲ. ತೆಂಗಿನಕಾಯಿ ಕೂಡ ಮಾರ್ತೀನಿ ನೋಡಿ, ಅದರಿಂದ ಎಷ್ಟು ಲಾಭ ಬೇಕು ಅಷ್ಟೇ ಲಾಭ ತೊಗೋಬೇಕ್ರಿ. ಯಾವುದೇ ಉದ್ಯೋಗ ಮಾಡಬೇಕಾದ್ರೆ ನಮ್ಗೆ ನಮ್ಮ ಕೂತಂಥ ಒಂದು ದಿನದ ಕೂಲಿನ ಒಂದು ದಿನದ ಕೂಲಿ ಎಷ್ಟು ಸಿಗ್ತೈತೆ ನೋಡಿ ಸ್ನೇಹಿತರೆ. ವ್ಯಾಪಾರ ಮಾಡಿ ಅದ್ರೊಳಗೆ ಬಂಡವಾಳ ಹಾಕಿದ ಬಂಡವಾಳ ತೆಗೆದು ನಮ್ಮ ಕೂಲಿ ಸಿಕ್ಕರೆ ಸಾಕ್ರಿ. ಬೇರೆದು ಯಾವುದು ಹೆಚ್ಚಿಗೆ ಲಾಭ ನಮಗೆ ನನಗಂತೂ ಬೇಕಾಗಿಲ್ಲ, ಬೇರೆಯವ್ರಿಗೆ ಬೇಕಾಗಿತ್ತೋ ಗೊತ್ತಿಲ್ಲ. ಅದಕ್ಕೆ ನೋಡಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಬಾಯ್ ನೋಡಿರಿ, ಮತ್ತೆ ಒಂದು ಮೋಟಿವೇಶನ್ ವಿಡಿಯೋ, ಬಿಸ್ನೆಸ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.